ಹೋಗಿದಲ್ಲ ಎಲ್ಲ ಶಾಸಕರು ಅವರು ಪಶ್ಚಾತ್ತಾಪಡ್ತಾರೆ ಈಗ ಅವರೆಲ್ಲ ವಾಪಸ್ ಬರ್ತಾರೆ ಏಕನಾಥ್ ಶಿಂದೆ ಅವರು ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಆಗ್ತಾರೆ ಕಾಂಗ್ರೆಸ್ನ ಒಳ ಜಗಳ ಸಿಎಂ ಡಿಸಿಎಂ ಗಲಾಟೆಗಳು ನಮ್ಮಲ್ಲಿ ಯಾವ್ದು ನಂಬರ್ ಹೈಕಮಾಂಡ್ ಇದೆ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದಕ್ಕೆ ಆಗ್ತದೆ ಏಕನಾಥ್ ಶಿಂದೆ ಅವರು ಒಂದು ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಎಲ್ಲಾ ಎನ್ ಸಿಪಿ ಿಂದ ಹೋದವರು ಶಿವಸೇನೆ ದಿಂದ ಹೋದವರು ಈಗ ಎಲ್ಲರೂ ಉದ್ದವ್ ಠಾಕ್ರೆ ನನಸ್ತಾ ಇದ್ದಾರೆ ಎಲ್ಲರೂ ಶರದ್ ಪವಾರ್ ನನಸ್ತಾ ಇದ್ದಾರೆ ಪಶ್ಚಾತ್ತಾರೆ ಮುಂದೆ ನಮ್ ದಾರಿ ಹೆಂಗಪ್ಪ ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಅಂತೇಳಿ ಪಚಾತ ಪಡ್ತಾ ಇದ್ದಾರೆ ಮಹಾರಾಷ್ಟ್ರ ನಮ್ ನೇಬರಿಂಗಿಲ್ಲ ಇನ್ನೂ ಸ್ವಲ್ಪ ಒಂದು ಅದೇ ರೀತಿ ಇದೆ ಇಲ್ಲ ಸರ್ ರಾಜ್ಯದಲ್ಲಿ ಏನು ಈಗ ಬಾರಿ ಏನು ಲೋಕಸಭಾ ಚುನಾವಣೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕೆಲಸ ಬರಲ್ಲ ಅಂತಂದ್ರೆ ರಾಜೀನಾಮ ಕೊಡಬೇಕಾಗುತ್ತೆ ಸಚಿವ ಹಾಂತ ಯಾವ್ದು ಕೂಡ ನಮ್ಮಲ್ಲಿ ನಮ್ಮಲ್ಲಿ ಅಂತ ಯಾವ್ದೂ ಕೂಡ ಡಿಸ್ಕಷನ್ ಆಗಿಲ್ಲ ಅಥವಾ ಯಾವ್ದು ಕೂಡ ಆಗಿಲ್ಲ ಆದ್ರೆ ನೈತಿಕವಾಗಿ ಇವತ್ತು ಸರ್ ಎಲ್ಲಾರು ಪ್ರಯತ್ನ ಮಾಡುವಂತ ಇರ್ತದೆ ಕೆಲವೊಂದು ಮತಕ್ಷೇತ್ರ ಇರ್ತಾವಲ್ಲ ಈಗ ಪಾಪ ಅಲ್ಲಿ ಇವತ್ತು ಬಹಳ ಕಷ್ಟಕರವಾದಂತಹ ಪರಿಸ್ಥಿತಿ ಇರ್ತದೆ ಅಲ್ಲಿ ಫೈಟ್ ಮಾಡುವಂತದ್ದು ಒಂದು ಕೆಲಸ ನಮ್ಮ ಶಾಸಕರು ಸಚಿವರು ಇರ್ತದೆ ಹೀಗಾಗಿ ಯಾವುದೂ ಇಲ್ಲ ಅದಾಗಿ ನಾವು ಇಪ್ಪತ್ಕಿಂತ ಜಾಸ್ತಿ ಏಕನಾಥ್ ಶಿಂದೆ ಬಣ್ಣ ನಿಮ್ ಜೊತೆ ಯಾರಾದ್ರೂ ಸಂಪರ್ಕದಲ್ಲಿದ್ದಾರೆ ಅಂದ್ರೆ ಕಾಂಗ್ರೆಸ್ ಅವ್ರ ಜೊತೆ ನೋಡಿಯಪ್ಪ ಏಕನಾಥ್ ಶಿಂದೆ ಅಲ್ಲಿ ಏಕನಾಥ್ ಶಿಂದೆ ಅವರ ಶಿವಸೇನೆ ನಿರ್ಣಯ ಮಾಡ್ತೇವೆ ಅಜಿತ್ ಪವಾರ್ ಅವರ ಎನ್ ಸಿ ಪಿ ಉದ್ದವ್ ಠಾಕ್ರೆ ಮತ್ತು ಶರದ್ ಪವಾರ್ ಬರ್ಕೊಂಡ್ಬಿಡಿ ರೈಟಿಂಗ್ ಆನ್ ದ ಸರ್ ರಾಜ್ಯ